ದರ್ಶನ್ ಎಷ್ಟೇ ದೊಡ್ಡ ಆ್ಯಕ್ಟರ್ ಆಗಿದ್ದರು ಅಷ್ಟು ಜನದ ಮಧ್ಯ ನಾನು ಇವತ್ತು ದೇವರಿಗೆ ಬೆಳಗ್ಗೆ ಪೂಜೆ ಮಾಡುವಾಗ ಕೇಳ್ಕೊಳ್ಳೋದು, ದರ್ಶನ್ಗೆ ಒಳ್ಳೇದಾಗಲಿ, ಬೇಗ ಹೊರಗಡೆ ಬರಲಿ. ಆಗುತ್ತೆ ಜೀವನದಲ್ಲಿ ಕೆಲವು ತಪ್ಪುಗಳು, ಕ್ಷಮೆ ಅನ್ನೋದು ಒಂದು ಇದ್ದೇ ಇದೆ. ಯಾಕೆಂದರೆ ಪ್ರತಿಯೊಬ್ಬರು ಏನೇ ತಪ್ಪು ಮಾಡಿದರೂ ಕ್ಷಮೆ ಮುಂದೆ ಇನ್ಯಾವುದೂ ಇಲ್ಲ. ಆ ಥರದ್ದೊಂದು ಕಾಲ ಬರುತ್ತೆ, ಖಂಡಿತ ದರ್ಶನ್ ಅವರು ಹೊರಗಡೆ ಬರ್ತಾರೆ. ಆದ್ದರಿಂದ ಚಿತ್ರರಂಗಕ್ಕೆ, ಏಕೆಂದರೆ ಒಬ್ಬ ಆ್ಯಕ್ಟರ್ ಅಂದರೆ ಆ ಲೆವೆಲಿನ ಆ್ಯಕ್ಟರ್ಗೆ ಎಷ್ಟು ಸಂಸಾರಗಳು ನಡೆಯುತ್ತೆ. ಎರಡು ಪಿಕ್ಚರ್ ಮೂರು ಪಿಕ್ಚರ್ ಮಾಡಿದ್ರೆ ನೂರಾರು ಜನ ಊಟ ಮಾಡ್ತಾರೆ, ನೂರಾರು ಜನದ ಜೀವನ ನಡೆಯುತ್ತೆ. ಇಂಡಸ್ಟ್ರಿ ಒಂದು ಆ ಒಂದು ಕಲೆಕ್ಷನ್ಗೆ ಇವತ್ತು ನೋಡಿ, ನಾವು ಹೇಳಬೇಕು ಅಂದರೆ ರಿಷಬ್ ಶೆಟ್ಟಿಯವರು, ನಾನು ನಿಜವಾಗ್ಲೂ ರಿಷಬ್ ಶೆಟ್ಟಿಯವ್ರನ್ನ ಭಾಳ ಅಡ್ಮೈರ್ ಮಾಡ್ತೀನಿ. ಒಬ್ಬರು ಆ್ಯಕ್ಟರಾಗಿ ಡೈರೆಕ್ಟ್ರಾಗಿ ಒಂದು ಪಿಕ್ಚರ್ನ ತಗೊಂಡೋಗೋದು ಅಂದರೆ ಆ ಒಂದು ಲೋಕಲ್ ಕಥೆಯನ್ನು ತಗೊಂಡು, ಕತೆ ಎಷ್ಟು ಮುಖ್ಯ. ಮತ್ತು ರಿಷಬ್ ಶೆಟ್ಟಿಯವರು ಡೈರೆಕ್ಟ್ ಮಾಡಿ ಆ್ಯಕ್ಟ್ ಮಾಡಿದ್ದಾರೆ. ಸುಮ್ಮನಲ್ಲ ಎಂಟುನೂರು ಕೋಟಿ ರೂಪಾಯಿ ಬಿಸ್ನೆಸ್ ಮಾಡುತ್ತೆ ಅಂದರೆ ನಿಜವಾಗ್ಲೂ ರಿಷಬ್ ಶೆಟ್ಟಿಯವ್ರಿಗೆ ಕನ್ನಡ ಚಿತ್ರರಂಗದ ಪರವಾಗಿ ನಾವು ಧನ್ಯವಾದಗಳು ಹೇಳ್ತಾ, ಅವ್ರಿಗೆ ಮುಂದೆ ಬೆಸ್ಟ್ ಆಫ್ ಲಕ್ಕು ಕೂಡ ಹೇಳ್ತಾ, ಇನ್ನೂ ಒಳ್ಳೊಳ್ಳೆ ಚಿತ್ರಗಳು ಮಾಡಲಿ. ಯಾಕೆಂದರೆ ಈ ಫಿಲಮ್ ಇಂಡಸ್ಟ್ರಿನಲ್ಲಿ ಎರಡು ಕೈ ಸೇರಿದ್ರೇ ಚಪ್ಪಾಳೆ ಆಗೋದು, ಬರೀ ಒಬ್ಬರೇ ಕೈ ಹಿಂಗಂತಿದ್ರೆ ಅದೇನೂ ಆಗೋದಿಲ್ಲ. ಅದರಿಂದ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಬರೋಕ್ಕೆ ನಾವು ಈ ಫ್ಯಾನ್ಸ್ ವಾರ್ ಅಂತೀವಿ, ಸುಮ್ಮ ಸುಮ್ಮನೆ ಕೆಲವು ಗಲಾಟೆಗಳೆಲ್ಲ ಇತ್ತೀಚೆಗೆ ನೀವು ಪತ್ರಿಕೆಗಳಲ್ಲಿ ಯೂಟ್ಯೂಬಲ್ಲಿ ನೋಡಿರ್ಬೋದು. ನಾವು ಅದನ್ನೆಲ್ಲ ಮರೆತು ನಾವೆಲ್ಲ ಸೇರಿ ಕನ್ನಡ ಚಿತ್ರರಂಗಕ್ಕೆ ಒಂದು ಅತ್ಯುತ್ತಮವಾದ ಭವಿಷ್ಯ ಇದೆ. ಯಾಕೆಂದರೆ ಈಗಾಗಲೇ ತೋರಿಸ್ಬಿಟ್ಟಿದೆ ಒಂದು ಕನ್ನಡ ಚಿತ್ರ ಎಂಟುನೂರು ಕೋಟಿ ಮಾಡ್ಬೋದು ಅಂತ. ಸೊ ಎಲ್ಲ ಸೇರಿ ಮತ್ತೆ ಆ ಮಲ್ಟಿ ಸ್ಟಾರ್ ಸಿಸ್ಟಮ್ ಏನಿತ್ತು ಅದು ಬರಬೇಕು. ಬಂದರೆ ನಿರ್ಮಾಪಕರಿಗೆ ನಿರ್ದೇಶಕರಿಗೂ ಒಂದು ಒಳ್ಳೆ ಧೈರ್ಯ ಬರುತ್ತೆ ದೊಡ್ಡ ದೊಡ್ಡ ಪಿಕ್ಚರ್ ಮಾಡೋದಕ್ಕೆ. ಹೀಗೆ ರಕ್ತ ಕಾಶ್ಮೀರನ ಮುಗಿಸಿದ್ದೀವಿ. ಸದ್ಯದಲ್ಲೇ ಸೆನ್ಸಾರ್ಗೆ ಹೋಗಿದೆ. ಸೆನ್ಸಾರಿಂದ ಬಂದ ತಕ್ಷಣ ಈ ವಾರದಲ್ಲಿ ಡೇಟು ಕೂಡ ಅನೌನ್ಸ್ ಮಾಡ್ತೀವಿ. ನಮ್ಮ ಕನ್ನಡ ಚಿತ್ರರಂಗ ಯಾವುದಕ್ಕೂ ಏನು ಕಡಿಮೆ ಇಲ್ಲ. ಈ ಒಂದು ಚಿತ್ರದಿಂದ ಈಗಾಗಲೇ ನನಗೆ ತಮಿಳಿಗೆ, ಹಿಂದಿಗೆ, ತೆಲುಗುಗೆಲ್ಲ ಡಬ್ಬಿಂಗು ಕೂಡ ಕೇಳ್ತಾ ಇದ್ದಾರೆ. ಯಾಕೆಂದರೆ ಕತೆ ಅಂಥದ್ದು ಆ ಈ ಕತೆ ಇದೆಯಲ್ಲ, ಟೆರರಿಸಮ್ ಮೇಲೆ ನಾಲ್ಕೈದು ಜನ ಮಕ್ಕಳು ಸೇರಿಕೊಂಡು ಹೇಗೆ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ಗೆ ಹೋಗಿ ಅಲ್ಲಿ ಹೀರೋ ಜೊತೇಲಿ ಸೇರಿಕೊಂಡು ಅದನ್ನು ಧ್ವಂಸ ಮಾಡಿ ಬರ್ತಾರೆ ಅನ್ನೋದೇ ಒಂದು ಥ್ರಿಲ್ಲಿಂಗ್ ಸಬ್ಜೆಕ್ಟು. ಸೊ ತಾವೆಲ್ಲ ಬಂದಿದ್ದೀರಾ, ಟ್ರೈಲರ್ ಒಂದು ತೋರಿಸಿದ್ದೀವಿ, ಇಷ್ಟರಲ್ಲೇ ಸಿನಿಮಾನೂ ತೋರಿಸ್ತೀವಿ.
ನೀವು ಇಷ್ಟು ದಿವಸ ಕೊಟ್ಟಿದ್ದ ಸಪೋರ್ಟ್ಗಿಂತ ಈಗ ನನಗೊಂದು ಹೆಚ್ಚಿನ ಸಪೋರ್ಟ್ ನೀವೆಲ್ಲ ಕೊಡಬೇಕು. ಯಾಕಂದರೆ ನಾನು ಇನ್ನೂ ಸಿನಿಮಾಗಳು ಮಾಡಬೇಕು, ಇದ್ರ ತಾತನಂತ ಸಿನಿಮಾ ಮಾಡಬೇಕು, ಇನ್ನೂ ನೂರು ಕೋಟಿದು ಮಾಡಬೇಕು, ಇನ್ನೂರು ಕೋಟಿದು ಮಾಡಬೇಕು, ನೃಪತುಂಗ ಮಾಡಬೇಕು, ದುರ್ಗಾಸ್ತಮಾನ ಮಾಡಬೇಕು, ರಾಣಿ ಚೆನ್ನಭೈರಾದೇವಿ ಮಾಡಬೇಕು. ಈ ಥರದ್ದೆಲ್ಲ ಆಸೆಗಳು ಇನ್ನೂ ಇಟ್ಕೊಂಡಿದ್ದೀನಿ. ಈ ಆಸೆಗೆಲ್ಲ ನೀವು ನನ್ನ ಜೊತೆಯಲ್ಲಿದ್ದು ತಪ್ಪಿದ್ರೆ ತಿದ್ದಿ, ಆದರೆ ಏನು ಎರಡನೇ ಮಾತಿಲ್ಲ, ನಾನು ಸ್ಪೋರ್ಟಿವ್ ಆಗಿ ತಗೋತೀನಿ. ಯಾಕಂದರೆ ತಪ್ಪು ಮಾಡೋದು ಮನುಷ್ಯನ ಸಹಜ ಅದು. ಸೊ ಅದು ಹೇಳಿದಾಗ ತಿದ್ದುಕೊಂಡಾಗ ನಾವು ಇನ್ನೂ ಮುಂದೆ ಹೋಗೋದಕ್ಕೆ, ನಾನು ಒಬ್ಬನೇ ಅಲ್ಲ, ಚಿತ್ರರಂಗ, kannada ಚಿತ್ರರಂಗ ಆಸ್ಕಾರ್ಗೂ ಹೋಗಬೇಕು ಅನ್ನೋದೇ ನನ್ನ ಆಸೆ. ಮತ್ತು ಇವತ್ತಾಗಲೇ ರಿಷಬ್‌ಶೆಟ್ಟಿಯವ್ರ ಪಿಕ್ಚರು ಐದು ಸಾವಿರ ಆರು ಸಾವಿರ ಸ್ಕ್ರೀನ್ ಸ್ಪೇನ್ವರೆಗೂ ಹೋಗಿದೆ. ಹಾಗೆ ಎಲ್ಲ ಕಡೆಗೂ ನಮ್ಮ kannada ಚಿತ್ರಗಳು ಡಬ್ಬಾಗಿ ಜಪಾನ್, ರಷ್ಯಾ ಅಲ್ಲಿಗೆಲ್ಲ ಹೋಗಬೇಕು. ಆ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ನಾವು ಕೆಲಸ ಮಾಡಬೇಕು.